ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಫುಟ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಫುಟ್ಬಾಲ್ ಆಟಗಾರನಲ್ಲಿ ಇರಬೇಕಾದ ಗುಣಲಕ್ಷಣಗಳಾವುವು? ಉತ್ತರವನ್ನು ನೋಡಿ, ಫುಟ್ಬಾಲ್ ಆಟಗಾರನಲ್ಲಿ ಇರಬೇಕಾದ ಗುಣಲಕ್ಷಣಗಳೆಂದರೆ ಕಷ್ಟ ಸಹಿಷ್ಣುತೆ, ವೇಗ, ಚಪಲತೆ, ಮೈಮಣಿತ, ನರ ಸ್ನಾಯುಗಳ ಹೊಂದಾಣಿಕೆ, ಸಹಕಾರ ಮನೋಭಾವ ಹಾಗೂ ನಿಖರತೆ. ಇವಿಷ್ಟೂ ಫುಟ್ಬಾಲ್ ಆಟಗಾರನಿಗೆ ಇರಬೇಕಾದಂತಹ ಗುಣಲಕ್ಷಣಗಳು. ಪ್ರಶ್ನೆ ಎರಡು ನೋಡಿ ಮಕ್ಕಳ, ಭಾರತದ ಹೆಸರಾಂತ ಫುಟ್ಬಾಲ್ ಆಟಗಾರರ ಹೆಸರುಗಳನ್ನು ತಿಳಿಸಿ. ಉತ್ತರ, ಭಾರತದ ಹೆಸರಾಂತ ಫುಟ್ಬಾಲ್ ಆಟಗಾರರೆಂದರೆ I M Vijayan, Bhaichung Bhutia, Sunil Chhetri. Next ಪ್ರಶ್ನೆ ಮೂರು ನೋಡಿ ಮಕ್ಕಳ, ಫುಟ್ಬಾಲ್ ಆಟದಲ್ಲಿ ಪದ್ಮಶ್ರೀ ಪಡೆದ ಆಟಗಾರರ ಹೆಸರುಗಳನ್ನು ತಿಳಿಸಿ. ಉತ್ತರ, ಫುಟ್ಬಾಲ್ ಆಟದಲ್ಲಿ ಪದ್ಮಶ್ರೀ ಪಡೆದ ಆಟಗಾರ ಬೈಚುಂಗ್ ಭುಟಿಯಾ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲಿ ಎ ಕಾಲಮಲ್ಲಿರುವಂಥದ್ದನ್ನು ಬಿ ಕಾಲಮ್ಗೆ ಹೊಂದಿಸಿ ಬರೀಬೇಕಾಗತ್ತೆ ಮಕ್ಕಳ. ಫಸ್ಟ್ ಒನ್ ನೋಡಿ, I M Vijayan. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. I M Vijayan ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಬೈಚುಂಗ್ ಭುಟಿಯಾ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತಾರು. ಬೈಚುಂಗ್ ಭುಟಿಯಾ ಸಾವಿರದ ಒಂಬೈನೂರ ಎಪ್ಪತ್ತಾರು. ಫೀಲೆ ಇದಕ್ಕೆ ಸರಿಯಾದ ಉತ್ತರ ಕಪ್ಪು ಹವಳ. ಪೀಲೆ ಅಂದರೆ ಕಪ್ಪು ಹವಳ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಆಟಗಾರರ ಬಗ್ಗೆ ವಿವರಿಸಿ. ಮೊದಲನೇದಾಗಿ ಎಡಿಸನ್ ಎರಾಂಟಿಸ್ ಡೋ ನೆಸಿಮೆಂಟೋ ಇವರ ಬಗ್ಗೆ ನಾವು ಬರೀಬೇಕಾಗತ್ತೆ. ಉತ್ತರವನ್ನು ನೋಡಿ, ಇವರನ್ನು ಬ್ಲ್ಯಾಕ್ ಪರ್ಲ್ ಕಪ್ಪು ಹವಳ ಎಂದು ಕರೆಯುವರು. ಇವರು ಸಾವಿರದ ಒಂಬೈನೂರ ನಲವತ್ತು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬ್ರೆಜಿಲ್ನಲ್ಲಿ ಜನಿಸಿದರು. ಇವರು ತಮ್ಮ ತಂದೆ ಡೋಂಡಿನೋ ಅವರಿಂದ ಈ ಆಟವನ್ನು ಕಲಿತರು. ಇವರು ಅತ್ಯುತ್ತಮ ಫುಟ್ಬಾಲ್ ಆಟಗಾರರಾಗಿದ್ದರು.
ಎರಡನೇದಾಗಿ ಡಯಾಗೋ ಅರ್ಮ್ಯಾಂಡೋ ಮರಡೋನಾ ಇವರ ಬಗ್ಗೆ ಟಿಪ್ಪಣಿಯನ್ನು ಬರಿಬೇಕಾಗುತ್ತೆ ನೋಡಿ ಮಕ್ಕಳ. ಉತ್ತರವನ್ನು ನೋಡಿ. ಇವರು ಸಾವಿರದ ಒಂಬೈನೂರ ಅರವತ್ತು ಅಕ್ಟೋಬರ್ ಮೂವತ್ತೊಂದರಂದು ಅರ್ಜೆಂಟೈನಾದಲ್ಲಿ ಜನಿಸಿದರು. ಇವರು ವಿಶ್ವಕಪ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಹ್ಯಾಂಡ್ ಆಫ್ ಗಾಡ್ ಹಾಗೂ the goal of century ಎಂಬ ಎರಡು ಅವಿಸ್ಮರಣೀಯವಾದ ಗೋಲುಗಳನ್ನು ಮಾಡಿದರು. ನೆಕ್ಸ್ಟು ಮೂರನೇದಾಗಿ ಸುನೀಲ್ ಛೇತ್ರಿ ಇವರ ಬಗ್ಗೆ ನೋಡೋಣ. ಇವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಮೂರರಂದು ಸಿಕಂದ್ರಾಬಾದ್ನಲ್ಲಿ ಜನಿಸಿದರು. ಇವರು ವರ್ಷದ ಉತ್ತಮ ಆಟಗಾರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಇವರು ಭಾರತದ ತಂಡದ ನಾಯಕರಾಗಿ ಆಡುತ್ತಿದ್ದಾರೆ. ಈಗ ಕೊನೆಯದಾಗಿ ರೊನಾಲ್ಡೋ ಇವರ ಬಗ್ಗೆ ನೋಡ್ತಾ ಹೋಗೋಣ. ಇವರು ಸಾವಿರದ ಒಂಬೈನೂರ ಎಪ್ಪತ್ತಾರು ಸೆಪ್ಟೆಂಬರ್ ಹದಿನೆಂಟರಂದು ಜನಿಸಿದರು. ಇವರು the phenomenon ಎಂದು ಕರೆಯುತ್ತಾರೆ. ಇವರನ್ನು the phenomenon ಎಂದು ಕರೆಯುತ್ತಾರೆ. ಇವರು ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಗೋಲು ದಾಖಲಿಸಿದ್ದಾರೆ. ಮಕ್ಕಳ, ಇಲ್ಲಿಗೆ ಏಳನೇ ತರಗತಿಯ ದೈಹಿಕ ಶಿಕ್ಷಣ ಫುಟ್ಬಾಲ್ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.